ಹಾಯ್ ಹಲೋ ನಮಸ್ಕಾರ, ನಾನ್ sense ನ್ಯೂಸ್ಗೆ ಸ್ವಾಗತ. ನಾನು ಪ್ರವೀಣ್ ಕುಮಾರ್. ಮೊದಲಿಗೆ ಹೆಡ್ಲೈನ್ಸ್. ಲಾಯರ್ ಜಗದೀಶ್ಗೆ ನಡು ರೋಡಲ್ಲಿ ಥಳಿತ, ಗನ್ಮ್ಯಾನ್ ಇರ್ಲಿಲ್ಲ, ಇದ್ದಿದ್ರೆ ಬೇರೆನೇ ಕತೆ ಆಗಿರೋದು ಅಂದ್ರು ಜಗ್ಗಪ್ಪ.
ಜೈ ಡಿ ಬಾಸ್, ಜೈ
ಓ, ಏನ್ರೋ ನಿಮ್ದು ಸಮಸ್ಯೆ ಲೋ, ತೂ ಸುಮ್ಮನೆ ನಾನ್ sense ಕಂಡ್ರು. ಖ್ಯಾತ ಕ್ರಿಕೆಟರ್ ವೀರೇಂದ್ರ ಸೆಹ್ವಾಗ್ ಬಾಳಲ್ಲಿ ಬಿರುಕು, ಡಿವೋರ್ಸ್ಗೆ ಮುಂದಾದ್ರ ದಂಪತಿಗಳು. ಎಲ್ಲ ಓಕೆ, ಮದುವೆ ಯಾಕೆ ಅಂತಿದ್ದಾರೆ ನಮ್ಮ ಬಾಯ್ಸು. ಮೋದಿ ಕೇಜ್ರಿ ಒಂದು ನಾಣ್ಯದ ಎರಡು ಮುಖ ಅಂದ್ರು ಓವೈಸಿ. ಮೋದಿ ಕೆಣಕಿದ್ರು ಪರವಾಗಿಲ್ಲ, ಕೇಜ್ರಿ ಕೆಣಕಬೇಡಿ, ಕೇಜ್ರಿ ಕ್ರೇಜಿ ಅಂತಿದ್ದಾರೆ ಅವರ ಫ್ಯಾನ್ಸ್. ಚಡ್ಡಿ ಬ್ರದರ್ಸ್ ಮಧ್ಯೆ ಬಿರುಕು, ಅಲ್ಲಲ್ಲ ರೆಡ್ಡಿ ಬ್ರದರ್ಸ್ ಮಧ್ಯೆ ಬಿರುಕು. ಬಳ್ಳಾರಿಯಲ್ಲಿ ಭೂಕಂಪ, ಬೆಂಗಳೂರು ಗಡ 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 ಗಡ. ಏ ಕಳ್ಸ್ರ ನಾಚೆಗೆ ಕಳ್ಸ್ರ, NONSENSE. ಮೊನಾಲಿಸಾ ಇಡೀ ಭಾರತದಲ್ಲಿ ಕೇಳ್ತಿರೋದು ಇದೊಂದೇ ಹೆಸರು. ಪಡ್ಡೆ ಹುಡುಗರ ನಿದ್ದೆಗಿಡಿಸಿರೋ ಮೊನಾಲಿಸಾಗೆ ಅವರ ಅಭಿಮಾನಿಗಳು ಹೊಟ್ಟೆಗೆ ತಣ್ಣೀರ್ ಬಟ್ಟೆ ಹಾಕಿದ್ದಾರೆ. ಇದರಿಂದ ನೊಂದ ಮೊನಾಲಿಸಾ ಊರು ಬಿಟ್ಟಿದ್ದಾಳೆ. ಆದ್ರೆ ಕೊನೆಯದಾಗಿ ನಮ್ಮ ಪ್ರತಿನಿಧಿ ಜೊತೆ ಸಿಕ್ಕಿದ್ದಾಳೆ. ಅವಳು ಏನ್ ಹೇಳ್ತಿದ್ದಾಳೆ ಕೇಳೋಣ ಬನ್ನಿ. ಆ ಓಕೆ, ಯಾರು? ಮುಸ್ತಫನ ರೀ? ಏನ್ರಿ ಕರ್ಮ ನಿಮ್ದು ರೀ? ಅಲ್ರಿ, NONSENSE. ಆ ಓಕೆ ಮುಸ್ತಫಾ, ನನ್ನ ಧ್ವನಿ ಕೇಳ್ತಾ ಇದೆಯಾ ನಿಮಗೆ? ಹಾಳಾಗೋಗ್ಲಿ.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ರೇ ಮುಸ್ತಫಾ, ನನ್ನ ಧ್ವನಿ ಕೇಳಿಸ್ತಾ ಇದೆ ನಿಮ್ಗೆ?
ಹೇಳಿ ಪ್ರವೀಣ್, ಕೇಳಿಸ್ತಾ ಇದೆ.
ರೇ ಮುಸ್ತಫಾ, ಏನ್ರಿ ಹೇಳೋದು, ನೀವೇ ಹೇಳ್ಬೇಕು.
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ ಪ್ರವೀಣ್.
ರೇ ಮುಸ್ತಫಾ, ಅಲ್ಲೇನೋ ಮೊನಾಲಿಸಾ ಸಿಕ್ಕಿದ್ದಾಳಂತಲ್ರಿ, ಅವಳ ಬಗ್ಗೆ ಹೇಳ್ರಿ.
ಇವಾಗ ನೀವು ಮ್ಯಾಟ್ರಿಕ್ ಬಂದ್ರಿ ಪ್ರವೀಣ್. ಹೌದು ಪ್ರವೀಣ್, ಇಡೀ ದೇಶವೇ ಖುಷಿ ಪಡುವ ಸುದ್ದಿ. ಯಾರ ಕೈಗೂ ಸಿಗದೆ ಇರೋ ಮೊನಾಲಿಸಾ ನನ್ನ ಕೈಗೆ ಇವಾಗ ಸಿಕ್ಕವಳೆ. ಇದು ನನ್ನ ಸೌಭಾಗ್ಯ ಪ್ರವೀಣ್.
ಹ್ಮ್, ಹ್ಮ್, ಹ್ಮ್. ಯಾವ ಭಾಗ್ಯ?
ಸೌ ಪ್ಲಸ್ ಭಾಗ್ಯ, ಸೌಭಾಗ್ಯ ಪ್ರವೀಣ್.
ಸೈ ಸೈ ಮೊನಾಲಿಸಾ, ನೀ ಬ್ರಹ್ಮನ ಮಾಸ್ಟರ್ ಪೀಸ.
ಮೇಡಮ್ ಹೇಗಿದ್ದೀರಾ?
सब बर्बाद हो गया, सभी चला गया.
ಏನಾಯ್ತು ಮೇಡಮ್, ಕ್ಯಾ ಹುವಾ
मैं क्या करूं, सबको कुछ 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 होता है.
ಹಮ್ ದಿಲ್ ದೇ ಚುಕೆ ಸನಮ್.
ನೀನ್ ಟೀಕಾ ಮುಚ್ಚಪ್ಪ, ನೀನ್ ತಾ ಮುಚ್ಚಪ್ಪ, ನೀನ್ ತಾ ಮುಚ್ಚಪ್ಪ.
ಹಾ ಮೇಡಮ್, ನಿಮ್ ಕನ್ನಡನೂ ಬರುತ್ತಾ?
ಹೌದು, ನನ್ನ ಕನ್ನಡ ಬರುತ್ತೆ. ಹಾಂ, ನಾವು ಮೊದಲು ಕೆ ಆರ್ ಪುರಂನಲ್ಲಿದ್ವಿ. ನಮ್ಮ ತಂದೆಯವರು ಐಸ್ ಕ್ಯಾಂಡಿ ಮಾರ್ತಾಯಿದ್ರು.
ಸೋ ನೈಸ್. ಆ ಐಸ್ ಇ ಎಸ್ಗೆ ಟ್ರಾನ್ಸ್ಫರ್ ಆಯ್ತಾ?
ಅದೇ ನೋಡಿ ಈಗ ಪ್ರಾಬ್ಲಮ್ ಆಗಿರೋದು.
ಮೇಡಮ್, ಬಂದಾಗೆ ಕೇಳ್ಬೇಕು ಅನ್ಕೊಂಡೆ, ಇದೇನ್ ಮೇಡಮ್ ನಿಮ್ ಲೈಫ್ ಯಾವ ತರ ಒಂದು ಗೊತ್ತಾಗ್ತಾ ಇಲ್ಲ.
ಹ, ಕ್ಯಾ ಕರು ಭಗವಾನ್, ನನ್ನ ಹಿಂದೆ ಅಂದರೆ ಬ್ಯಾಕ್ ಬ್ಯಾಕ್ ಬಂದು ಹಾಂ ಎಲ್ಲ ಬಟ್ಟೆ ಎಲ್ಲ ಪರಿಸಿ ಎಲ್ಲ ಬಟ್ಟೆ ಎಲ್ಲ ಎಳ್ದಾಕ್ಬಿಟ್ರು. ಸ್ಯಾಡಿ ಶುಂಠಿ ನನ್ನ ಮಕ್ಕಳು.
ಅದರಿಂದ ಪಾಪ ಅದ್ಯಾವುದೋ ಆಂಟಿ ತಗೋ ನನ್ನ ನೈಂಟಿ ಅಂತ ಕೊಟ್ಟರು ಅದನ್ನು ಹಾಕೊಂಡಿದ್ದೀನಿ.
That so sad madam. ಈಗ ಮುಂದೆ ಎಲ್ಲಿ ಯಾವ ದಾರಿ ಏನ್ ಮಾಡಬೇಕು ಅನ್ಕೊಂಡಿದ್ದೀರಾ ಮೇಡಮ್?
ನಮ್ಮಪ್ಪ ಬುಲಾಯ ಹೇ, ಮಣಿಸರ ಮಾರೋದನ್ನ ಸ್ಟಾಪ್ ಕರೋ ಔ ಗಾವ್ ಕೋ ಆವೋ ಹಮ್ ಕಾಮ್ ಕರ್ತಾ ಹೇ ಬೋಲಾ ಹೇ.
ಮೇಡಮ್, ಬಾಲಿವುಡ್ನಲ್ಲಿ ಏನಾದರೂ ಆಫರ್ ಬಂದ್ರೆ ಮಾಡಕ್ ರೆಡಿ ಇದ್ದೀರಾ ಆಕ್ಟಿಂಗು?
ಯಾಕೆ ಮಾಡಬಾರ್ದು? ನನಗೆ ಅಂದ ಇಲ್ವಾ, ಚಂದ ಇಲ್ವಾ, ಯಾವುದಿಲ್ಲ ಹೇಳಿ? ರೇ ಮುಸ್ತಫಾ.
ಹಾ ಪ್ರವೀಣ್.
ರೇ ಮುಸ್ತಫಾ, ಅವಳು ನೋಡ್ದೇನ್ರಿ? ರೇ, ಅವಳು ನೋಡಿದ್ರೆ ಮೊನಾಲಿಸಾ ಥರನ ಕಾಣಿಸ್ತಾವಳೆ, ಆಂಡಾಳಮ್ಮನ್ ಥರ ಕಾಣಿಸ್ತಾವಳೆ.
ಹೌದು ಪ್ರವೀಣ್, ನನಗೂ ಅದೇ ಡೌಟು. ಒಂದ್ ನಿಮಿಷ ಇರಿ ಮೇಡಮ್, ನಂಗೊಂದು ಡೌಟು. ನಿಮ್ಮ ಕೈಯಲ್ಲೆಲ್ಲ ರೋಮೋ ಕಾಣಿಸ್ತಾ ಇದೆಯಲ್ಲ ಮೇಡಮ್?
ರೋಮ? ಯಾವ ರೋಮ? ಅಯ್ಯೋ ಭೀಮಾ, ಅಯ್ಯೋ ನನ್ನ ಮಗನೇ, ತೇರೆ ಮಾಕಿದ್ರು, ತೇರೆ, ತೇರಿಗೆ, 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 ಚಲ್ ರೇ. ರೇ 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 ಮುಸ್ತಫಾ ಏನಾಯ್ತು ರೇ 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 ಓ ಸಾರಿ ಫ್ರೆಂಡ್ಸ್ ಮುಸ್ತಫಾ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. NONSENSE ಮಾತಾಡಿದ್ದಕ್ಕೆ ಬಿಟ್ಬಿಟ್ಟಾಗಿ ಬಿಡ್ತಾವಳೆ ಮೊನಾಲಿಸಾ. ಅಲ್ಲಿ ಏನಾಯ್ತು ಅಂತ ನೋಡ್ಕೊ ಬರ್ತೀನಿ. ಹಾಂ, ಸಾರಿ ಫ್ರೆಂಡ್ಸ್, ಬಾಯ್. ರೇ ಯಾರ್ರೀ ಯಾರ್ರೀ ಇದು? ಈ ಮುಸ್ತಫಾಗ್ ಬೇಕಾಗಿತ್ತೇನ್ರಿ ರೋಮದ್ ಕತೆ? ಒಳ್ಳೆ NONSENSE ರೀ ನೀವು, ಹೇಳ್ರಿ.